ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಮುಖದ ಮೇಲೆ ಮೊಡವೆಗಳು ಹೇಗೆ ಬರ್ತಾವೆ, ಆ ಸಂದರ್ಭದಲ್ಲಿ ಆ ಮೊಡವೆಗಳ ಲಕ್ಷಣ ಸ್ಥಿತಿಯನ್ನು ನೀವೇನು ನೋಡಿರ್ತೀರಿ, ಅದೇ ರೀತಿಯಾಗಿ ಮನುಷ್ಯನ ದೇಹದ ಆಂತರಿಕ ಭಾಗಗಳಲ್ಲಿ, ಅಂದರೆ ಕಿವಿ, ಕಣ್ಣು, ಪೂರ್ಣ ಶರೀರಾದ್ಯಂತದ ಒಳಭಾಗದ ಮಾಂಸಖಂಡಗಳಲ್ಲಿ ಈ ಮೊಡವೆಗಳಂತೆ ಉತ್ಪನ್ನವಾಗಲು ಯಾವ ಚಕ್ರದ ಕೊರತೆಯ ಕಾರಣ, ಯಾವ ಚಕ್ರದ ಜಾಗೃತಿ ಶಕ್ತಿಯ ಕೊರತೆಯ ಕಾರಣದಿಂದ ಈ ರೀತಿಯಾಗಿ ಆಗತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪೂರ್ಣ ದೇಹಾದ್ಯಂತ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಮೂಳೆಯನ್ನು ನಾವು ಕಾಣ್ತೇವೆ, ರಕ್ತವನ್ನು ನಾವು ಕಾಣ್ತೇವೆ, ಹಾಗೆ ಚರ್ಮವನ್ನು ನಾವು ಕಾಣ್ತೇವೆ. ಅದಕ್ಕೂ ಮಿಗಿಲಾಗಿ ಇಂದ್ರಿಯಗಳೆಲ್ಲ ಇದೆ. ಅದಕ್ಕೂ ಮಿಗಿಲಾಗಿ ನಾವು ಮಾಂಸಖಂಡವನ್ನು ಕಾಣ್ತೇವೆ. ಇದು ಪೃಥ್ವಿ ತತ್ವದೊಂದಿಗೆ ಜಲತತ್ವವನ್ನು ಮಿಶ್ರಿತಗೊಳಿಸಿಕೊಂಡು ಇರ್ತಕ್ಕಂಥದ್ದಾಗಿದೆ. ಈಗ ಆಂತರಿಕವಾಗಿ ಈಗ ಮೊಡವೆ ಬಂದಂಥ ಸಂದರ್ಭದಲ್ಲಿ ಏನು ನೀವು ನೋಡ್ತೀರಾ? ಮುಖದಲ್ಲಿ ಕಜ್ಜಿಗಳನ್ನು ನೋಡ್ತೀರಾ, ಅದರಲ್ಲಿ ಕೀಟಾಣು ಕೀವು ಬರ್ತಕ್ಕಂಥದ್ದು ನೋಡ್ತೀರಾ, ಕೀಟಾಣು ಕೀವಿನಲ್ಲಿ ಕೀಟಾಣು ಇರ್ತಕ್ಕಂಥದ್ದನ್ನು ನೋಡ್ತೀರಾ. ಅದನ್ನು ಎಲ್ಲ ಕೂಡ ಜಿಗಿಟಿ ತೆಗಿಬಾರ್ದು, ಅದರಿಂದ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಅದಕ್ಕೆ ಔಷಧಿಯನ್ನು ಹಚ್ಚಬೇಕು ಅಂತ ಹೇಳಿ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಇಲ್ಲಿ ಈ ವಿಷಯದ ವಿವರಣೆಯನ್ನು ನಾವು ನೋಡೋದಾದರೆ, ಯಾವಾಗ ಕೀಟಾಣುಗಳು ಒಂದು ಗೂಡಿನಲ್ಲಿ ಕೂತಿರ್ತಾವೆ, ಅದು ಮೊಡವೆ, ಅದನ್ನು ನೀವು ಚಿವುಟಿದಂಥ ಪಕ್ಷದಲ್ಲಿ ಅದನ್ನು ತೆಗೆದಾಕ್ಲಿಕ್ಕೆ ಹೋಗ್ತೀರಲ್ವಾ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಕೀಟಾಣುಗಳು ಎಷ್ಟು ಸೂಕ್ಷ್ಮವಾಗಿರ್ತಾವೆ ಅಂದರೆ ಆ ಒಂದು ಚರ್ಮ ಇಬ್ಬಾಗವಾದ ನಂತರ, ಅಂದರೆ ಅದು ಒಡೆದುಕೊಂಡ ನಂತರ ನೀವು ಚಿವುಟಿದಾಗ, ಆ ಸಂದರ್ಭದಲ್ಲಿ ಯಾವಾಗ ಚರ್ಮ ಒಡೆದುಕೊಳ್ಳುತ್ತೆ ಅಂತ ಸಂದರ್ಭದಲ್ಲಿ ಸೂಕ್ಷ್ಮ ಕೀಟಾಣುಗಳು ಇಡೀ ಮುಖದ ಎಷ್ಟು ವ್ಯಾಪ್ತಿಗೆ ಹೋಗಲು ಸಾಧ್ಯವಾಗುತ್ತೆ ಅಷ್ಟು ದೂರದವರೆಗೆ ಕೀಟಾಣುಗಳು ವ್ಯಾಪ್ತವಾಗಿ ಮುಖದ ಮೇಲೆ ಪುನಃ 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 ಆ ಮೊಡವೆಗಳನ್ನು ಉಂಟು ಮಾಡ್ತಾವೆ. ಅವು ಎಲ್ಲಿವರೆಗೆ ತಲುಪ್ತಾವೆ, ಅಲ್ಲಿಯ ಸೆಲ್ಗಳನ್ನು ತಿನ್ನುತ್ತಾ ತಿನ್ನುತ್ತಾ, ಸೇವಿಸುತ್ತಾ ಸೇವಿಸುತ್ತಾ, ಶೌಚಾದಿ ಕ್ರಿಯೆಗಳನ್ನು ಮಾಡುತ್ತಾ ಮಾಡುತ್ತಾ ಆ ಮೊಡವೆಗಳು ಬೆಳೀತಾವೆ. ಅದು ಕೆಂಪಿನಿಂದ ಕೂಡಿರುತ್ತೆ, ಕಪ್ಪುನಿಂದ ಕೂಡಿರುತ್ತೆ, ಬಿಳಿ ಬಣ್ಣದಿಂದ ಕೂಡಿರುತ್ತೆ. ಯಾವ ಯಾವ ರೀತಿಯಾದಂಥ ಕೀಟಾಣುಗಳಿರ್ತವೆ ಆ ರೀತಿಯಾಗಿ ಮೊಡವೆಗಳು ರಚನೆ ಆಗ್ತವೆ. ನಂತರದಲ್ಲಿ ಅವುಗಳ ಕಲೆ ಇತ್ಯಾದಿ, ರಕ್ತ ಕೆಂಪಾಗಿದ್ದು ಕಪ್ಪಾಗ್ತಕ್ಕಂಥದ್ದು ಮೊಡವೆಗಳಲ್ಲಿ ಏನು ನಾವು ನೋಡ್ತೇವೆ, ಆ ಕೀಟಾಣುಗಳಲ್ಲಿ ಸತ್ತು ಹೋಗ್ತಕ್ಕಂಥದ್ದನ್ನು, ರಕ್ತ ಚಿಮ್ತಕ್ಕಂಥದ್ದನ್ನು ಕಾಣ್ತೇವೆ, ಕೆಂಪಾಗುತ್ತೆ. ನಂತರದಲ್ಲಿ ಯಾವಾಗ ಆ ಕೀಟಾಣುಗಳು ಸತ್ತು ಹೋಗ್ತವೆ, ನಂತರದಲ್ಲಿ ಅದು ಕಪ್ಪಾಗುತ್ತೆ, ಮುಖದಲ್ಲಿ ಕಲೆಗಳ ರೂಪದಲ್ಲಿ ಉಳಿಯುತ್ತೆ. ನಂತರ ಮತ್ತೊಂದು ಜಾಗದ ಸೆಲ್ಗಳನ್ನು ತಿನ್ನುತ್ತಾ ತಿನ್ನುತ್ತಾ, ಸೇವಿಸುತ್ತಾ ಸೇವಿಸುತ್ತಾ ಅವು ಮುಂದೆ ಸಾಗ್ತಾ ಇರ್ತವೆ. ಹಾಗಾಗಿ ಪೂರ್ಣ ಮುಖದಾದ್ಯಂತ ಸ್ಪ್ರೆಡ್ ಆಗುತ್ತೆ. ಏನು ಮೊಡವೆಗಳು. ಇದೇನ ಮೇಲ್ಭಾಗದಲ್ಲಿ ಇರ್ತಕ್ಕಂಥದ್ದನ್ನು ನೀವು ಕಣ್ಣಿಗೆ ನೋಡ್ತೀರಾ, ಕಾಣ್ತೀರ. ಹಾಗೆ ಒಬ್ಬ ಮನುಷ್ಯನಿಗೆ ಕಿವಿಯ ಭಾಗದಲ್ಲಿ ಹಾನಿಯಾಗಿರ್ಬೋದು, ಹಾಗೆಯೇ ಬಾಯಿಯ ಮೇಲ್ಭಾಗದ ಬೊಬ್ಬೆ ಅಂತ ನಾವು ಕರಿತೇವೆ, ಆ ಬೊಬ್ಬೆಗಳಾಗ್ತಕ್ಕಂಥದ್ದಾಗಿರ್ಬೋದು. ಕಣ್ಣಿನಲ್ಲಿ ಕುರ ಅಥವಾ ಕಜ್ಜಿ ಅಂತ ಕರಿತೇವೆ, ಆ ಕುರ ಮತ್ತು ಕಜ್ಜಿ ಎಂಬತಕ್ಕಂಥದ್ದಾಗಿರ್ಬೋದು. ತಲೆಯಲ್ಲಿ ಕೂಡ ಕಜ್ಜಿ ಇತ್ಯಾದಿ ಆಗಿರ್ಬೋದು. ಹಾಗೆ ಮನುಷ್ಯನ ದೇಹದ ಒಳಭಾಗವನ್ನು ಗಮನಿಸಿದಂಥ ಪಕ್ಷದಲ್ಲಿ ಹೃದಯದ ಆಸುಪಾಸಿನಲ್ಲಿ ಅಥವಾ ಹೃದಯದ ಸುತ್ತ ಮಾಂಸಖಂಡಗಳೆಲ್ಲಿದೆಯೋ ಅಲ್ಲಿ, ಒಟ್ಟು ದೇಹಾದ್ಯಂತವನ್ನು ನಾವು ಗಮನಿಸಿದಂಥ ಪಕ್ಷದಲ್ಲಿ ವಿಶೇಷವಾಗಿ ಮೂಲಾಧಾರ ಚಕ್ರದಿಂದ ಮೇಲ್ಭಾಗದಲ್ಲಿ ನೀವು ಗಮನಿಸಿದರೆ ಈ ರೀತಿಯಾದಂತಹ ಇಲ್ಲಿ ಹೊಟ್ಟೆಯಲ್ಲಿ ಗಂಟಾಗಿದೆ ಅಥವಾ ಕಿಡ್ನಿಯಲ್ಲಿ ಗಂಟಾಗಿದೆ, ಅಲ್ಲಿ ಗಂಟಾಗಿದೆ, ಅದನ್ನು ತೆಗಿಬೇಕಂತಾರೆ. ಹಾಗೆ ಕಾಲುಗಳಲ್ಲೂ ಕೂಡ ಗಂಟಿರುತ್ತೆ, ಆ ಗಂಟುಗಳನ್ನು ಕೂಡ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಅದು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಆದರೆ ದೇಹದ ಮೂಲಾಧಾರ ಚಕ್ರದಿಂದ ಮೇಲ್ಭಾಗದಲ್ಲಿ ನೀವು ಆಸ್ಪತ್ರೆಯಲ್ಲಿ ಯಾರಾದರೂ ಕೂಡ ಚಿಕಿತ್ಸೆಯನ್ನು ಪಡಿತಾ ಇದೆ ಅಥವಾ ಗಂಟಾಗಿದೆ, ಆಪರೇಷನ್ ಮಾಡಿಸ್ಕೋಬೇಕಂತೆ ಅಂತ ಏನಾರು ಇದ್ದರೆ ಅದ್ರ ಬಗ್ಗೆ ನೀವೇನಾದ್ರು ಸ್ವಲ್ಪ ತಿಳುವಳಿಕೆ ಅಥವಾ ಮಾಹಿತಿಯನ್ನು ತಗೊಳ್ಳೋದಾದ್ರೆ ನೋಡಿ, ನೀವು ಮೂಲಾಧಾರ ಚಕ್ರದಿಂದ ತಲೆಯಾದ್ಯಂತದವರೆಗೆ ಎಲ್ಲಾದರೂ ಕೂಡ ಗಂಟಾಗಿರ್ತಕ್ಕಂಥದ್ದು ಅಥವಾ ಮಾಂಸಖಂಡ ಹಾನಿಗೆ ಒಳಗಾಗಿರ್ತಕ್ಕಂಥದ್ದನ್ನು ಹೆಚ್ಚಿನದಾಗಿ 100ರಲ್ಲಿ 80% ನೀವು ಮೂಲಾಧಾರ ಚಕ್ರದಿಂದ ಮೇಲ್ಭಾಗದ ದೇಹದಲ್ಲಿ ಹಾನಿಯಾಗಿರ್ತಕ್ಕಂಥದ್ದನ್ನು ಜನರಲ್ಲಿ ನೀವು ಕಾಣ್ಬೋದು. ಈಗ ವಿಷಯಕ್ಕೆ ಬರೋಣ. ಆಂತರಿಕ ಮೊಡವೆಗಳು, ಕಜ್ಜಿಗಳು ಯಾವಾಗ ಆಗ್ತಾವೆ ಅಂದರೆ ಅದಕ್ಕೆ ಯಾವ ಚಕ್ರಗಳು ವಿಶೇಷವಾಗಿ ಕಾರಣ ಆಗುತ್ತೆ ಅಂದರೆ ಮೂಲಾಧಾರ ಚಕ್ರ ವಿಶೇಷವಾಗಿ ಕಾರಣ ಆಗುತ್ತೆ. ನಂತರದ ಸಂದರ್ಭದಲ್ಲಿ ಮಣಿಪುರ ಚಕ್ರ ಮತ್ತು ಅನಾಹತ ಚಕ್ರದ ಮಧ್ಯಭಾಗ ಕಾರಣ ಆಗುತ್ತೆ. ಯಾವಾಗ ಜೀವ ಇರ್ತಕ್ಕಂಥದ್ದೇನು ಅನಾಹತ ಚಕ್ರ ಮತ್ತು ಈ ಮಣಿಪುರ ಚಕ್ರದ ಮಧ್ಯಭಾಗದಲ್ಲಿ ಜೀವ ಹೆಚ್ಚಿನದಾಗಿ ಇರ್ತಕ್ಕಂಥದ್ದಿರುತ್ತೆ, ಹಾಗೆ ಅನ್ಯ ಜಾಗಗಳಲ್ಲೂ ಇರುತ್ತೆ. ಇಲ್ಲಿ ಗಮನಿಸುವ ಅಂಶ ಏನಂದರೆ ಮೂಲಾಧಾರ ಚಕ್ರ ಮತ್ತು ಸ್ವಾಧಿಷ್ಠಾನ ಮತ್ತು ಅನಾಹತ ಚಕ್ರದ ಮಧ್ಯಭಾಗದಲ್ಲಿ ಯಾವಾಗ ಚಕ್ರಗಳಲ್ಲಿ ಅಶುದ್ಧತೆ ಬಾಧೆಗಳಾಗ್ತಾ, ಮೂಲಾಧಾರ ಚಕ್ರದಲ್ಲಿ ಆಹಾರದ ಕಾರಣ, ಮೂಲಾಧಾರ ಚಕ್ರದಲ್ಲಿ ಕೆಟ್ಟ ಪಾನೀಯಗಳ ಕಾರಣ ಅಥವಾ ಹಾನಿಕಾರಕ ಯಾವುದೋ ಒಂದು ಸೇವನೆಯನ್ನು ಮಾಡಿರ್ತಾರೆ. ಈಗ ಉದಾಹರಣೆಗೆ ತಗೊಳ್ಳಿ, ಯಾರೋ ವಿಷ ಸೇವನೆಯನ್ನು ಮಾಡಿದ್ರಂತೆ, ಔಷಧಿ ಸೇವನೆಯನ್ನು ಮಾಡಿದ್ರಂತೆ, ಅದರ ನಂತರದಲ್ಲಿ ಮುಖ ಎಲ್ಲ ಕೆಂಪಗೆ ಗುಳೆ ಗುಳೆ, ಮೈ ಎಲ್ಲ ಕೆಂಪಗೆ ಗುಳ್ಳೆ ಗುಳ್ಳೆ ಆಗ್ಬಿಟ್ಟಿದೆ ಹಾಗೆ ಹೀಗೆ ಅಂತ ಅಂತಾರೆ. ಅಂದರೆ ಅದೇನಾಯಿತು, ಮೂಲಾಧಾರ ಚಕ್ರದಿಂದ ಡೈರೆಕ್ಟ್ ಹೊಟ್ಟೆಗೆ ಸಮಸ್ಯೆ ತಂತು. ಆ ಸಂದರ್ಭದಲ್ಲಿ ಮಣಿಪುರ ಚಕ್ರ ಸ್ವಾದಿಷ್ಠಾನವೂ ಕೂಡ ಎಫೆಕ್ಟ್ ಆಗುತ್ತೆ.
ಈ ಒಳಭಾಗದಲ್ಲಿ ಈಗ ಗಂಟಲಿನಲ್ಲಿ ಕಿಚ್ ಕಿಚ್ ಬಂತು, ಸ್ಟೆಪ್ಸಸ್ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ, ವಿಕ್ಸ್ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ ಬರ್ತಾ ಇರ್ತಾರೆ. ಇಲ್ಲಿ ಒಳಗಡೆ ಕೀಟಾಣುಗಳು ಇರ್ತಕ್ಕಂಥದ್ದನ್ನು ತೋರಿಸ್ತಾ ಇರ್ತಾರೆ. ಅದರಲ್ಲಿ ಇಲ್ಲಿ ಅದು ಕೀಟಾಣು ರೂಪದಲ್ಲಿರೋದಿಲ್ಲ, ಬದಲಿಗೆ ಕಜ್ಜಿ ರೂಪದಲ್ಲಿ ಮುಖದ ಮೇಲ್ಭಾಗದಲ್ಲಿ ಮೊಡವೆಗಳೇನು ಬರ್ತಾವೆ, ಅದೇ ರೀತಿಯಾಗಿ ಗಂಟಲಲ್ಲಿ ಒಳಗಡೆ ಮೊಡವೆಗಳು ಆಗಿರ್ತಾವೆ. ನೋವಾಗುತ್ತೆ, ಆ ಮನುಷ್ಯನಿಗೆ ಬಾಧೆ ಆಗುತ್ತೆ, ಆ ಮನುಷ್ಯನಿಗೆ ಒಂಥರ ಕಡಿತ ಬರ್ತಕ್ಕಂಥದ್ದಾಗುತ್ತೆ. ಇದೆಲ್ಲ ಯಾಕಾಗತ್ತೆ ಅಂದರೆ ವಿಶೇಷವಾಗಿ ಮೂಲಾಧಾರ, ಮಣಿಪುರ ಮತ್ತು ಸ್ವಾಧಿಷ್ಠಾನ ಚಕ್ರದ ಮೂರು ಚಕ್ರಗಳ ಸಮ್ಮಿಳಿತದಿಂದ, ವಿಶೇಷವಾಗಿ ಮೂಲಾಧಾರ ಚಕ್ರದ ಕಾರಣದಿಂದ. ಯಾವಾಗ ಮನುಷ್ಯನಿಗೆ ಅಜೀರ್ಣ ಸಮಸ್ಯೆ ಆಗುತ್ತೆ, ಅದಕ್ಕೆ ಕಾರಣ ಮೂಲಾಧಾರ ಚಕ್ರದಲ್ಲಿ ಅಪಾನವಾಯು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇಲ್ಲ ಅಂತ. ಯಾವಾಗ ಅಪಾನವಾಯು ಮೂಲಾಧಾರ ಚಕ್ರದಲ್ಲಿ ಸರಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ, ಆಗ ಮಣಿಪುರ ಮತ್ತು ಸ್ವಾಧಿಷ್ಠಾನ ಬಾಧೆಗೊಳಗಾಗುತ್ತೆ. ಸ್ವಾಧಿಷ್ಠಾನ ಮತ್ತು ಅನಾಹತ ಚಕ್ರದ ಭಾಗದ ಈ ಚಕ್ರದಲ್ಲಿ ಹಾನಿಕಾರಕ ಸ್ಥಿತಿ ಲಭ್ಯ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಕುತ್ತಿಗೆ ಭಾಗಗಳಲ್ಲಿ, ಕಿವಿಯಲ್ಲಿ, ಕಣ್ಣುಗಳಲ್ಲಿ, ತಲೆಯಲ್ಲಿ, ಮೂಗಿನಲ್ಲಿ, ಗಂಟಲಿನಲ್ಲಿ, ಹೃದಯ ಭಾಗದಲ್ಲಿ, ಕಿಡ್ನಿಗಳಲ್ಲಿ ಕಜ್ಜಿಗಳು ಉಂಟಾಗ್ತಾ. ಇವು ಉಂಟಾದ ನಂತರದಲ್ಲಿ ಏನಾಗುತ್ತೆ, ಕೆಟ್ಟ ಕೀಟಾಣುಗಳು ಉಂಟಾಯಿತು. ಅದರ ನಂತರದಲ್ಲಿ ಏನು ಮಾಡ್ತಾವೆ, ಅವು ಒಂದೊಂದೇ ದೇಹದಲ್ಲಿ ಇರ್ತಕ್ಕಂಥ ಸೆಲ್ಗಳನ್ನು ತಿಂದು ತಿಂದು ಸಾಯಿಸಿ ಸಾಯಿಸಿ ಅಲ್ಲಿ ಹೆಚ್ಚು ಹೆಚ್ಚು ಡೆವಲಪ್ ಆಗುತ್ತೆ. ಯಾವಾಗ ಇದು ಹೆಚ್ಚು ಹೆಚ್ಚು ಡೆವಲಪ್ ಆಗುತ್ತೆ, ಆಗ ಗಡ್ಡೆಗಳ ರೂಪದಲ್ಲಿ ಬರುತ್ತೆ. ಗಡ್ಡೆ ರೂಪದಲ್ಲಿ ಆಗಿರುತ್ತೆ. ಹೆಚ್ಚು ನೀರು ಕಲ್ಲಾಯ್ತಂತೆ, ಕಿಡ್ನಿನಲ್ಲಿ ಕಲ್ಲಾಗಿದ್ದಾವಂತೆ. ಕಲ್ಲೆಲ್ಲಿಂದ ಬರ್ತಾವೆ? ಸ್ಟೋನ್ ಅಂದರೆ ಏನು ಸುಮ್ಮನೆನಾ? ಅದೆಷ್ಟು ಗಟ್ಟಿ ಇರುತ್ತೆ. ಆ ರೀತಿಯಾದಂಥ ಗಟ್ಟಿ ಸ್ಟೋನ್ ಆಗುತ್ತೆ ದೇಹದಲ್ಲಿ ಆಗೋದಿಲ್ಲ. ಮಾಂಸಖಂಡಗಳು ಎಲ್ಲ ಗಟ್ಟಿಗೊಂಡಿರ್ತಾವೆ. ಗಟ್ಟಿಗೊಂಡಿರ್ಲಿಕ್ಕೆ ಕಾರಣ ಯಾವ ಕೀಟಾಣುಗಳಿರ್ತಾವೆ, ಅವು ದೇಹದಲ್ಲಿನ ಸೆಲ್ಗಳನ್ನು ತಿಂದು ಟಾಯ್ಲೆಟ್ ಮಾಡಿರ್ತಾವೆ. ಆ ಸೆಲ್ಗಳು ಏನು ಟಾಯ್ಲೆಟ್ ಮಾಡಿರ್ತಾವೆ ಅದೆಲ್ಲ ಕೂಡ ಒಂದೇ ಜಾಗದಲ್ಲಿ ಕೇಂದ್ರೀಕೃತ ಆಗಿ ಕೆಟ್ಟ ಗೆಡ್ಡೆಯಾಗಿ ಬೆಳೆಯುತ್ತದೆ. ಆ ಗೆಡ್ಡೆ ತೆಗಿಬೇಕು, ಆಗಲೇ ಮನುಷ್ಯ ಸರಿ ಹೋಗೋದು. ಅದಕ್ಕೆ ಆಪರೇಷನ್ ಮಾಡ್ಬೇಕಂತ, ಅದು ಬೇರೆ ಏನಿಲ್ಲ, ಮಲಮೂತ್ರ. ಯಾವಾಗ ಆ ರೀತಿಯಾದಂಥ ಗೆಡ್ಡೆಗಳಾಗ್ತಾವೆ, ಅದನ್ನು ಡಾಕ್ಟ್ರು ಹೊರಗಡೆ ತೆಗೆದ್ರೆ ವಾಸನೆ, ದುರ್ವಾಸನೆಯಿಂದ ಕೂಡಿರ್ತಕ್ಕಂಥದ್ದು, ಕೀಟಾಣುಗಳಿಂದ ಕೂಡಿರ್ತಕ್ಕಂಥದ್ದು, ಅಸಹ್ಯಕರವಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಇದಕ್ಕೆ ವಿಶೇಷವಾಗಿ ಅಜೀರ್ಣದ ಸಮಸ್ಯೆ, ಮೂಲಾಧಾರ, ಮಣಿಪುರ ಮತ್ತು ಸ್ವಾಧಿಷ್ಠಾನದ ಚಕ್ರಗಳಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು ನಾವು ಹೆಚ್ಚಾಗಿ ಕಾಣ್ತೇವೆ. ಹಾಗಾಗಿ ಒಳಗಡೆ ಈ ರೀತಿಯಾಗಿ ಗಂಟಲಿನಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಆದಂಥ ಸಂದರ್ಭದಲ್ಲಿ ಇಂದ್ರಿಯಗಳ ಮೇಲೆ ಪ್ರಭಾವ ಬೀರುತ್ತೆ. ಮನುಷ್ಯನಿಗೆ ಕಿವಿಯಲ್ಲಿ ಕೇಳುವುದಕ್ಕೆ ಬಾಧಿ, ನೋವುಗಳು, ಕಣ್ಣುಗಳನ್ನು ದೃಷ್ಟಿಯಲ್ಲಿ ನೋಡುವುದಕ್ಕೆ ಹಾನಿ, ತಲೆಯಲ್ಲಿ ಕೂದಲುಗಳು ಉದುರುವಿಕೆ ಮತ್ತು ಕಡಿತ, ಗಂಟಲಲ್ಲಿ ಕಿಚ್ಕಿಚ್ ಹಾಕ್ತಕ್ಕಂಥದ್ದು, ಅಲ್ಲೂ ಕೂಡ ಸರಿಯಾಗಿ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಹೃದಯದಲ್ಲಿ ಆದಂತಹ ಪಕ್ಷದಲ್ಲಿ ಬಾಧೆ, ಹಾನಿಕಾರಕ ಉಸಿರಾಡಲಿಕ್ಕೆ ಸಮಸ್ಯೆ, ಹೃದಯ ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಆಯಾಸಿನ್ನೇನು ಅದು ಭಗವಂತನೇ ಕೊಡಬೇಕು. ನಂತರದಲ್ಲಿ ದೇಹದ ಯಾವುದೇ ಅಂಗಾಂಗಗಳಲ್ಲಿ ಈ ರೀತಿಯಾದಂಥ ಕೀಟಾಣುಗಳು ಉತ್ಪನ್ನವಾದಂಥ ಪಕ್ಷದಲ್ಲಿ ಅದು ಮೊಡವೆಗಳ ರೂಪದಲ್ಲಾಗಿ ಯಾವಾಗ ಜೀವ ಅದನ್ನು ಸರಿಗೊಳಿಸಿಕೊಳ್ಳುವುದಿಲ್ಲ ಅಂತ ಸಂದರ್ಭದಲ್ಲಿ ಅದು ಡೆವಲಪ್ ಆಗುತ್ತೆ. ಅಂದರೆ ಆ ಕೀಟಾಣುಗಳು ಅನ್ಯ ಸೆಲ್ಗಳನ್ನು ತಿಂದು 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 ಶೌಚವನ್ನು ಮಾಡಿ ಗಂಟಿನ ರೂಪದಲ್ಲಿ, ಗೆಡ್ಡೆಯ ರೂಪದಲ್ಲಿ ಅವು ಹೆಚ್ಚು ಉತ್ಪತ್ತಿಯನ್ನು ಮಾಡುತ್ತವೆ. ಆಗ ಗಾತ್ರ ಹೆಚ್ಚಾಗುತ್ತೆ. ಈ ಗಾತ್ರ ಯಾವಾಗ ಹೆಚ್ಚಾಗುತ್ತೆ? ಅದು ಹೆಚ್ಚು ಹೆಚ್ಚು ದೇಹದಾದ್ಯಂತ ಎಲ್ಲ ನರಗಳು ಕಾಂಟ್ಯಾಕ್ಟ್ ಇರೋದ್ರಿಂದ, ಒಂದಕ್ಕೊಂದು ಎಲ್ಲ ಕನೆಕ್ಟಿವಿಟಿ ಇರೋ ಕಾರಣದಿಂದ ಅದು ಬ್ಲಡ್ಡಲ್ಲಿ ಅಶುದ್ಧತೆಯನ್ನು ಉಂಟು ಮಾಡ್ತಕ್ಕಂಥದ್ದು, ಬ್ಲಡ್ಡಲ್ಲಿ ಕೀಟಾಣುಗಳನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಬ್ಲಡ್ಡಲ್ಲಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ? ಇಡಾನಾಡಿ, ಪಿಂಗಳನಾಡಿ ಮತ್ತು ನಂತರದಲ್ಲಿ ಸೂಕ್ಷ್ಮನಾಡಿ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಯಾವಾಗ ಇವು ತನ್ನ ಶಕ್ತಿಯನ್ನು ಕಡಿಮೆಗೊಳಿಸ್ಕೊತಾವೆ ಅಥವಾ ಶಕ್ತಿಹೀನತೆ ಆಗ್ತಾವೆ ಅಥವಾ ತನ್ನ ಪ್ರಾಬಲ್ಯತೆ ಸಕಾರಾತ್ಮಕತೆಯನ್ನು ಉಳಿಸಿಕೊಳ್ಳಲು ವಿಫಲವಾಗ್ತಾವೆ, ಆ ಸಂದರ್ಭದಲ್ಲಿ ಮನುಷ್ಯನ ಕರ್ಮಗಳು ಅಶುದ್ಧವಾಗಿದ್ದಾವೆ ಎಂಬುದೇ ಅರ್ಥ ಆಗುತ್ತೆ. ಯಾವಾಗ ಮನುಷ್ಯನ ಕರ್ಮಗಳು ಅಶುದ್ಧವಾಗ್ತಾವೆ ಅಂತ ಸಂದರ್ಭದಲ್ಲಿ ಆ ಜೀವ ಹಾನಿಕಾರಕ ಕರ್ಮಫಲಕ್ಕೆ ಒಳಗಾಗ್ತಕ್ಕಂಥದ್ದಿರುತ್ತೆ. ಅಂದರೆ ವಿಕಾರತೆ ಎಂಬತಕ್ಕಂಥದ್ದು ಮನುಷ್ಯನಿಗೆ ಉಂಟಾಗಿ ಆ ಮನುಷ್ಯನ ಮಾತು, ಆಚರಣೆ, ಆಲೋಚನೆ, ಕಾರ್ಯ ಈ ಎಲ್ಲವೂ ಕೂಡ ಅಶುದ್ಧವಾಗಿಯೇ ಇರ್ತವೆ. ಯಾವಾಗ ಕೀಟಾಣು ಒಳಗಡೆ ದೇಹದಾದ್ಯಂತ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕಲುಷಿತಗೊಳಿಸಿ ಅಲ್ಲಲ್ಲೇ ಅಲ್ಲಲ್ಲೇ ಮೊಡವೆಗಳ ರೂಪದಲ್ಲಿ ಉತ್ಪನ್ನವಾಗ್ತಾವೆ, ಅಂತಹ ಸಂದರ್ಭದಲ್ಲಿ ಈ ಒಂದು ಮನುಷ್ಯನ ವಿಷಯಗಳು ಕೂಡ ವಿಷಯುಕ್ತವಾಗಿ ಮನುಷ್ಯನ ಮಾತು, ದೃಷ್ಟಿ, ಆಚರಣೆ ಪ್ರತಿಯೊಂದು ಕೂಡ ವಿಷಕಾರಿಯಾಗತ್ತೆ. ಆ ಸಂದರ್ಭದಲ್ಲಿ ಮನುಷ್ಯ ಹಾನಿಗೆ ಒಳಗಾಗ್ತಾನೆ. ಹಾಗಾದರೆ ಇದಕ್ಕೆ ಇರ್ತಕ್ಕಂಥ ಪರಿಹಾರ ಏನು? ಅರ್ಧ ಹೊಟ್ಟೆ ಆಹಾರ, ಅರ್ಧ ಹೊಟ್ಟೆ ನೀರು. ಯಾವುದು ಜೀರ್ಣ ಆಗ್ತಕ್ಕಂಥ ಆಹಾರಗಳಿರ್ತಾವೆ ಅದನ್ನು ಕನಿಷ್ಠ 11 ದಿನ ಸೇವನೆಯನ್ನು ಮಾಡಿ. ಫಲಾಹಾರ, ನಿರಾಹಾರ, ಹಾಗೆ ನೀರಿನಿಂದ ಕೂಡಿರ್ತಕ್ಕಂಥ ಜ್ಯೂಸ್ ಇತ್ಯಾದಿಯಿಂದ ಕೂಡಿರ್ತಕ್ಕಂಥ ಆಹಾರ ಸೇವನೆಯನ್ನು ಮಾಡಿ ಖಾಲಿ ಹೊಟ್ಟೆಯನ್ನಾಗಿ ಇರಿಸ್ತಕ್ಕಂಥದ್ದು. ಮತ್ತು ಬೆಳಗಿನ ಸಮಯದಲ್ಲಿ ಚಕ್ರಗಳು ಆರೋಗ್ಯಪೂರ್ಣವಾಗಿರ್ಬೇಕು, ಸಕಾರಾತ್ಮಕವಾಗಿರ್ಬೇಕಂದ್ರೆ ಶುದ್ಧವಾದಂಥ ಹಳದಿಯ ಸೇವನೆ ನೀರಿನಿಗೆ ಮಿಕ್ಸ್ ಮಾಡಿಕೊಂಡು ವಾರದಲ್ಲಿ ಒಂದು ಸಾರಿ ಅಥವಾ 2 ಸಾರಿ ಖಾಲಿ ಹೊಟ್ಟೆಗೆ ಸೇವನೆ, ನಂತರದಲ್ಲಿ ಒಂದು 1/4 ಲೀಟರ್ ಆದರೂ ಸರಿ ಯಾವ್ಯಾವ ಶಕ್ತಿ ಅನುಸಾರವಾಗಿ, ದೇಹದಾಢ್ಯತೆ ಅನುಸಾರವಾಗಿ ನೀರು ಎಷ್ಟು ಸೇರುತ್ತೆ ಅಷ್ಟು ಸೇವನೆಯನ್ನು ಮಾಡಿ. 1/4 ಲೀಟ್ರ್ ಅದಕ್ಕಿಂತ ಮಿಗಿಲಾಗಿ. ಯಾವಾಗ ಈ ರೀತಿಯಾದಂತಹ ಹೊಟ್ಟೆ ಶುದ್ಧ ಆಗುತ್ತೆ ಅಂತ ಸಂದರ್ಭದಲ್ಲಿ ಮೂಲಾಧಾರ ಚಕ್ರಕ್ಕೆ ಸಪೋರ್ಟ್ ಆಗುತ್ತೆ, ಸ್ವಾಧಿಷ್ಠಾನಕ್ಕೆ, ಮಣಿಪುರಕ್ಕೆ ಸಪೋರ್ಟ್ ಆಗುತ್ತೆ. ನಂತರದಲ್ಲಿ ನಿಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗುತ್ತೆ. ಯಾವಾಗ ಸ್ವಾದಿಷ್ಠಾನ ಅನಾಹತದ ಮಧ್ಯೆ ಬಾಧೆ ಆದಾಗ, ಯಾವಾಗ ಇದು ಶುದ್ಧ ಆಗುತ್ತೆ, ಆಗ ನಿಮ್ಮ ಆಧ್ಯಾತ್ಮಿಕ ಅಂದರೆ ನಿಮ್ಮ ಬುದ್ಧಿ ವಿಚಾರಧಾರೆಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿರ್ತವೆ. ಆ ಕೀಟಾಣುಗಳೇನಿದ್ದಾವೆ ಹಂತ ಹಂತವಾಗಿ ಅವುಗಳಿಗೆ ಪ್ರಾಬಲ್ಯತೆ ಸಿಗೋದಿಲ್ಲ. ವಿಷಯಗಳು ಹಾನಿಕಾರಕವಾಗಿ ಏನು ಆಹಾರವಾಗ್ತಾ ಇರ್ತವೆ ಆ ಕೆಟ್ಟ ಕೀಟಾಣುಗಳಿಗೆ ಅಂಥದ್ದು ಯಾವುದು ಸಿಗೋದಿಲ್ಲ. ಅದರಿಂದಾಗಿ ಆ ಕೀಟಾಣುಗಳು ನಷ್ಟ ಹೊಂದ್ತಾವೆ, ದೇಹ ಶುದ್ಧ ಸಕಾರಾತ್ಮಕವಾಗಿರುತ್ತೆ. ಅದರಿಂದಾಗಿ ಮೂಲಾಧಾರ ಮಣಿಪುರ ಸ್ವಾದಿಷ್ಠಾನ ಚಕ್ರಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ ಯಾರೋ ಕಮೆಂಟ್ ಮಾಡಿದ್ರು ನೀವು ಲಾಸ್ಟಿಗೆ ಫಾಸ್ಟಾಗಿ ಹೇಳ್ತೀರಿ ಅಂತ. ಬೇರೆ ಎಲ್ಲ ವಿಡಿಯೋಗಳಲ್ಲೂ ಕೂಡ ಅಂತಿಮ ಭಾಗದಲ್ಲಿ ಧೂಪದ ಪೌಡರ್ ಬಗ್ಗೆ, ಆಯಿಲ್ ಬಗ್ಗೆ ವಿವರಣಾತ್ಮಕವಾಗಿ ಹೇಳಿದ್ದೇನೆ. ಕೇಳೋರು ಅದು ಆ ವಿಡಿಯೋಗಳನ್ನು ನೋಡ್ಬೋದು. ಹಾಗಾಗಿ ಸಮಯ ವ್ಯರ್ಥ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಮಾಹಿತಿ ಇರಲಿ ಅಂತ ಹೇಳಿ ಅದನ್ನು ಪಟ್ಟ ಪಟ್ಟ ಹೇಳ್ತೇನೆ. ಏನಂದರೆ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಇಟ್ಕೊಳ್ಳೋದ್ರೆ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಗೆ ಮನೆಯಲ್ಲಿ ಆತ್ಮದ ಬಾಧೆಗಳಿದ್ರೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳಿದ್ರೆ ಮನೆಯಲ್ಲಿ ಕೂಡ ಹಾಕೋದ್ರಿಂದ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ, ಯಂತ್ರ ಮಂತ್ರದ ಅಂತಮಂತ್ರ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೋಟಿಫಿಕೇಷನ್ ಸಿಕ್ಕ ತಕ್ಷಣ ಹೊಸ ಹೊಸ ವಿಷಯಗಳನ್ನು ತಾವು ತಿಳಿಬೋದು, ಜ್ಞಾನವನ್ನು ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಸಂಕಲ್ಪ ಮಾಡಿ ಒಂದು ತಿಂಗಳು ಬಳಸಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಯಾರಿಗೆ ಆತ್ಮಗಳ ಕಾರಣದಿಂದ ರೋಗ ರುಜಿನಿ ಬಾಧೆಗಳ ಸಮಸ್ಯೆಗಳು ದೇಹದಲ್ಲಾಗಿದ್ದಾವೋ ಅಂತಹ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚುವ ಆಯಿಲ್ ಬೇರೆ, ತಲೆಗೆ ಹಚ್ಚುವ ಆಯಿಲ್ ಬೇರೆ. ತಲೆಗೂ ಕೂಡ ತಲೆ ಕೂದಲು ಉದುರ್ತಕ್ಕಂಥದ್ದು, ಕಜ್ಜಿ ತುರಿಕೆಗಳಾಗ್ತಕ್ಕಂಥದ್ದು, ಸಾಕಷ್ಟು ತಲೆನೋವು ಇತ್ಯಾದಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಇದೆಲ್ಲ ಆಗುತ್ತೆ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ಉದುರೋಗಿರ್ತಕ್ಕಂಥ ತಂತ್ರಮಂತ್ರದಿಂದಾನೇ ಉದುರೋಗಿರಲಿ, ಆ ಉದುರೋಗಿರ್ತಕ್ಕಂಥ ಕೂದಲು ಕೂಡ ಚೆನ್ನಾಗಿ ಬೆಳೀತಕ್ಕಂಥದ್ದು, ಹುಟ್ಟತಕ್ಕಂಥದ್ದು ಪೋಷಿತವಾಗಿರುತ್ತೆ. ಆತ್ಮದ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಆಸಕ್ತರು 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಜಾತಕ ಪರಿಶೀಲನೆಯನ್ನು ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಅಂಕಶಾಸ್ತ್ರದ ಬಗ್ಗೆ, ವಾಸ್ತುಶಾಸ್ತ್ರದ ಬಗ್ಗೆ, ಸಾಮುದ್ರಿಕ ಶಾಸ್ತ್ರ ಏನು ಅಂಗಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಕೂಡ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹಾಗೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜೊತೆಗೆ ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತ ಬಗ್ಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಕಾನೂನಾತ್ಮಕ ಸಿವಿಲ್ ಕ್ರಿಮಿನಲ್ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಹೇಳಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.